ಆಯ್ತು
ಅಂತ ಕೇಳ್ತಿದ್ದೀರಾ?
ಕೂತ್ಕೊಳ್ಳಿ.
ಆ, ಮಾನ್ಯ ಅಧ್ಯಕ್ಷರೇ, ಇದು ಒಂದು ಸಿಂಪಲ್ ಅಡ್ಮಿನಿಸ್ಟ್ರೇಟಿವ್ ಆಕ್ಟಿವಿಟಿ. ಅದರ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ, ನಾನು ಉತ್ತರ ಕೊಟ್ಟಿದ್ದೇನೆ. ಅವರು ಮತ್ತೆ ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು.
ಅಧ್ಯಕ್ಷರೇ, ಈಗಾಗಲೇ ಇದು ತಮ್ಮ ಗಮನಕ್ಕೂ ನಾನು ತಂದಾಗಿದೆ, ವಿರೋಧ ಪಕ್ಷ ನಾಯಕರ ಗಮನಕ್ಕೂ ತಂದಾಗಿದೆ, ಮಾನ್ಯ ಗೃಹ ಮಂತ್ರಿಗಳಿಗೂ ಭೇಟಿಯಾಗಿದ್ದೀನಿ, ಎ ಡಿ ಜಿ ಪಿ ಅವರಿಗೂ ಭೇಟಿಯಾಗಿದ್ದೀನಿ, ನಮ್ಮ ಕಲಬುರಗಿ I G ಅವರಿಗೂ ಭೇಟಿಯಾಗಿದ್ದೀನಿ. ಒಬ್ಬ ಶಾಸಕನಿಗೆ ಈ ಪರಿಸ್ಥಿತಿ ಬರ್ತಕ್ಕಂಥದ್ದು ಬಹಳ ಖೇದಕರ ಸಂಗತಿ. ಜನವರಿಯಲ್ಲಿ ಅನ್ಪೂರ್ ಎಂಬ ವಿಲೇಜ್ ಅಲ್ಲಿ ಮೂವತ್ತು ಜನ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಲೈಂಗಿಕ ದೌರ್ಜನ್ಯ ಆಗುತ್ತೆ ಅಧ್ಯಕ್ಷರೇ. ಆ ಲೈಂಗಿಕ ದೌರ್ಜನ್ಯ ಆದಾಗ ಸಾಯಂಕಾಲ ಕೇವಲ ಒಂದು ಕೇಸ್ ಮಾಡ್ತಾರೆ ಮಾಸ್ಟರ್ ಮೇಲೆ. ಆ ಲೈಂಗಿಕ ದೌರ್ಜನ್ಯದ ಬಗ್ಗೆ ನಾನು ಗುರುಮಿಟ್ಕಲ್ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡ್ತೀನಿ ಸಾಯಂಕಾಲ ಆರೂವರೆ ಏಳು ಗಂಟೆ ಸುಮಾರು. ಅಷ್ಟು ಜನ ಏನಪ್ಪ ಅಂದ್ರೆ ತಹಸೀಲ್ದಾರ್ ಅವ್ರ ಮುಂದೆ ಏನಪ್ಪ ಅಂದ್ರೆ ನಮ್ಗೆಲ್ಲ ಲೈಂಗಿಕವಾಗಿ ದೌರ್ಜನ್ಯ ಆಗಿದೆ ಅಂತ ತಿಳ್ಕೊಂಡು ಹೇಳಿದಾರೆ ಅಂತ ತಿಳ್ಕೊಂಡು ಸರ್ಕಲ್ ಇನ್ಸ್ಪೆಕ್ಟರ್ ನಾನು ಫೋನ್ ಮಾಡಿದ್ರೆ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಶಾಸಕರಿಗೆ ನೇರವಾಗಿ ಪ್ರಶ್ನೆ ಮಾಡ್ತಾನೆ, ಸರ್ ರೇಪ್ ಆಗಿಲ್ಲ, ರೇಪ್ ಆದ್ರೆ ಮಾತ್ರ ನನ್ಗೆ ಪೊಲೀಸ್ ಸ್ಟೇಷನ್ ಕಳ್ಸ್ರಿ ಅಂತ ತಿಳ್ಕೊಂಡು ಒಬ್ಬ ಶಾಸಕರಿಗೆ ಕೇಳ್ತಾರೆ. ಇದು ಕೇಳಿದ ಮೇಲೆ ತತ್ಕ್ಷಣ ನಾನೇನಪ್ಪ ಜಿಲ್ಲಾ ಪಂಚಾಯತಿ ಸಿ ಅವ್ರಿಗೆ ಫೋನ್ ಮಾಡಿದ್ರು, ಅವರು ರೆಸ್ಪಾನ್ಸ್ ಕೊಡಲ್ಲ. ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡಿದ ಮೇಲೆ ಅವರು ಏನಪ್ಪಂತಂದ್ರೆ ಆದೇಶ ಮಾಡಿದ ಮೇಲೆ ಏನಪ್ಪಂತಂದ್ರೆ ಒಂದು ಪೋಸ್ಕೋ ಹಗರಣ ಬಯಲಿಗೆ ಬಂದಿರತಕ್ಕಂಥದ್ದು. ಅವತ್ತೊಂದ್ ವೇಳೆ ಜಿಲ್ಲಾಧಿಕಾರಿಗಳು ಏನಾದ್ರೂ ಒತ್ತಡ ಹಾಕಿದ್ದಿಲ್ಲ yadgir ಜಿಲ್ಲಾಧಿಕಾರಿಗಳಂದ್ರೆ ಆ ಮೂವತ್ತು ಜನ ಮಹಿಳೆಯರ ವಿದ್ಯಾರ್ಥಿನಿಯವರು ಇವತ್ತು ಯಾವ ಪರಿಸ್ಥಿತಿಗೆ ಬರ್ತಿತ್ತೋ ಗೊತ್ತಿಲ್ಲ. ಮಾರದಿನ ಏನಪ್ಪಂತಂದ್ರೆ ಕೆ ಡಿ ಪಿ ಮೀಟಿಂಗ್ ಅಲ್ಲಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಎಸ್ ಪಿ ಅವರಿಗೆ, ಡಿ ಸಿ ಅವರಿಗೆ ನಾನು ಮನವಿ ಮಾಡ್ತೀನಿ. ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಶಾಸಕರಿಗೆ ಈ ರೀತಿ ಪ್ರಶ್ನೆ ಕೇಳ್ತಾರೆ, ಸಚಿವರು ಏನು ಉತ್ತರ ಕೊಡ್ತೀರ ಅಂತಂದ್ರೆ ಸಚಿವರು ಏನಪ್ಪಂತಂದ್ರೆ ಅವತ್ತು ಕಾರಣ ಕೇಳಿ ನೋಟಿಸ್ ಕೊಡತ್ತಾರ, ಅದಕ್ಕೆ ಯಾವ್ದು ನೋಟಿಸ್ ಕೊಟ್ಟಿರಂಗಿಲ್ಲ. ಅದು ಒಂದು ಕೆ ಡಿ ಪಿ ಸಭೆಯಲ್ಲಿ ನಾನು ಹೇಳಿದ ಮೇಲೆ ಮಕ್ಕಳ ಆಯೋಗದ ಅಧ್ಯಕ್ಷ ನಾಗನಗೌಡರಿಗೆ ನಾನು ಪತ್ರ ಬರ್ತೀನಿ, ಈ ರೀತಿ ಆಗಿರುತ್ತೆ, ಹಾಗಾಗಿ ಏನಪ್ಪಂದ್ರೆ ಇವ್ರ ಮೇಲೆ ಕ್ರಮ ಜರುಗಿಸ್ಬೇಕಂದ್ರೆ ಅವ್ರು ನೋಟಿಸ್ ಇಶ್ಯೂ ಮಾಡ್ತಾರ ಜಿಲ್ಲಾ ಪಂಚಾಯತಿ ಸಿಇಒ, ಪಿಒ ಮತ್ತು ಗುರುಮಿಟ್ಕಲ್ ಸರ್ಕಲ್ ಇನ್ಸ್ಪೆಕ್ಟರ್. ಆ ಸರ್ಕಲ್ ಇನ್ಸ್ಪೆಕ್ಟರ್ ಅವತ್ತು ಮಹಿಳಾ ಆಯೋಗದಿಂದ ನೋಟಿಸ್ ಹೋದಾಗ್ಲಿಂದ ಇವತ್ತಿನ ತನ ನಾನು ಯಾವುದೇ ಫೋನ್ ಮಾಡಿದ್ರು ಸಹ ನನಗೆ ಯಾವ ತರದ್ದು ಸ್ಪಂದನೆ ಇಲ್ಲ. ಸರ್ಕಾರ ಕೊಟ್ಟಿರ್ತಕ್ಕಂಥ ಆಪ್ತ ಸಹಾಯಕನ ಮುಖಾಂತರ ನಾನು ಕ್ಷೇತ್ರದಲ್ಲಿ ಇಲ್ಲಾರ್ದಾಗ ಫೋನ್ ಮಾಡಿದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ ನನ್ನ ಆಪ್ತ ಸಹಾಯಕರಿಗೆ ನೀನ್ ಫೋನ್ ಮಾಡಬೇಡ ಅಂತ ತಿಳ್ಕೊಂಡು ಹೇಳ್ತಾರೆ ಅಧ್ಯಕ್ಷರೇ.
ಅದಕ್ಕೆ ಏನ್ ಮಾಡ್ತಾರೆ?
ಇದು ನನ್ನ ಪರಿಸ್ಥಿತಿ. ಇದು ಇವತ್ತು ಏನಪ್ಪಂತಂದ್ರೆ ತೊಂಬತ್ತು ಟ್ರ್ಯಾಕ್ಟರ್ಗಳು ಗುರುಮಿಟ್ಕಲ್ನಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ ತೊಂಬತ್ತು ಟ್ರ್ಯಾಕ್ಟರ್ಗಳು ರಾತ್ರಿ ಏನಪ್ಪಂತಾರೆ ಹೋಗ್ತಾವ. ಹದಿನೈದು ಸಾವಿರ ರೂಪಾಯಿ ಒಂದೊಂದು ಟ್ರ್ಯಾಕ್ಟರ್ಗೆ ಏನಪ್ಪಂದ್ರೆ ಮಾಮೂಲ ತಗೋತಾರೆ. ಸರ್ಕಲ್ ಇನ್ಸ್ಪೆಕ್ಟರ್ ಒಬ್ಬ ಶಾಸಕ ಆಗಿ ನಾನು ಕೇಳಿದ್ರೆ ಇದ್ರಾಗ ನಾನು ಒಬ್ಬನೇ ತಿನ್ನಂಗಿಲ್ಲ ಅಂತಾರೆ. ಯಾರು ತಿಂತಾರ ಅಂತ ಕೇಳಿದ್ರೆ ಜನ ನನಗೆ ಕ್ಯಾಕರಿಸಿ ಉಗಿತಾ ಇದ್ದಾರೆ, ನಿಮ್ಗೆ ಗೊತ್ತಿಲ್ಲಾರ್ದೆ ಇವೆಲ್ಲ ಕೆಲಸ ಆಗ್ತದೆ ಅಂತ ತಿಳ್ಕೊಂಡು. ಹಾಗಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಪೂರಾ ದುಡ್ಡಿಗೆ ಬಿದ್ದಿದ್ದಾರೆ, ನನ್ನ ವೈಯಕ್ತಿಕವಾಗಿ ತೋಜಾವಧಿ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ಕೆ ಡಿ ಪಿ ಸಭೆಯಲ್ಲಿ ಹೇಳಿದ್ದೀನಿ, ಈ ರೀತಿ ಅಂತ ಅಧಿಕಾರಿಗಳಿದ್ರೆ ಅಂತಂದ್ರೆ ನಾನು ಕೆಲಸ ಮಾಡಕ್ ಆಗಂಗಿಲ್ಲ, ರಾಜೀನಾಮೆ ಕೊಡ್ತಕ್ಕಂಥ ಹಂತಕ್ಕೆ ಬಂದಿದ್ರೆ ಅಧ್ಯಕ್ಷರೇ. ಇದನ್ನ ತಮ್ಮ ಗಮನಕ್ಕೂ ನಾನು ತಂದಿದ್ದೀನಿ.
ಮಾನ್ಯ ಗೃಹ ಮಂತ್ರಿಗಳಿಗೆ ಹೋಗಿ ಮನವಿ ಸಲ್ಲಿಸಿದ್ದೀನಿ ನಾನು. ದಯಮಾಡಿ ಇದಕ್ಕೆ ಏನಪ್ಪಾ ನ್ಯಾಯ ಕೊಡಿಸ್ಬೇಕು. ಇಲ್ಲದೆ ಹೋದ್ರೆ ಇವತ್ತು ನಾನು ಇಲ್ಲಿದ್ದೀನಿ ಅಧ್ಯಕ್ಷರೇ, ಇನ್ನೊಬ್ರು ಇಲ್ಲಿಗೆ ಬರ್ತಾರೆ, ಎಲ್ಲರಿಗೂ ಈ ಪರಿಸ್ಥಿತಿ ಬರುತ್ತೆ ಅಧಿಕಾರಿಗಳಿಗೆ.
ಆಯ್ತು, ಪ್ರತಿಪಕ್ಷ ನಾಯಕ ಮಾತಾಡ್ತಾರೆ. ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಶರಣಗೌಡ ಕುಂದೂರವರು ನನ್ ನನಗೆ ಪರ್ಸನಲ್ ಆಗಿ ಎರಡ್ ಸರಿ ಮನೆಗೆ ಬಂದಿದ್ರು. ಎರಡ್ ಸರಿ ಮನೆಗೆ ಬಂದು ಈ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಆ ಇನ್ಸ್ಪೆಕ್ಟರ್ ಬೇಜವಾಬ್ದಾರಿಯಿಂದ ನಡ್ಕೊಂಡಿರುವಂತದ್ದು, ಮಟ್ಕ ದಂಧೆ ಇದಕ್ಕೆಲ್ಲ ಹಫ್ತಾ ವಸೂಲಿ ಮಾಡ್ತಾರೆ ಅಂತೇಳಿ. ಅಲ್ಲಿ ಮೂರ್ನಾಲ್ಕು ಕೊಲೆಗಳು ಆಗಿದೆ. ಆ ಅರಣ್ಯಾಧಿಕಾರಿಗಳ ಕೊಲೆನೂ ಆಗಿದೆ, ಪತ್ರಿಕೆಯಲ್ಲಿ ಬಂದಿದೆ ನೋಡಿ. ಅರಣ್ಯಾಧಿಕಾರಿ ಕೊಲೆ ಆ ಶಾಪುರದಲ್ಲಿ ಹಣ ಇದು ಇದೆಲ್ಲ ಇಷ್ಟೆಲ್ಲ ಬಂದ್ರು ಕೂಡ ಆ ಕೆಡಿಪಿ ಸಭೆಯಲ್ಲಿ ಅವರು ಮಾತಾಡಿರೋದು, ಅಲ್ಲಿನೂ ಅವ್ರಿಗೆ ಪ್ರತ್ಯುತ್ತರ ಕೊಡ್ತಾ ಇದ್ರು ಶಾಸಕರಿಗೆ. ಅಂದ್ರೆ ಇವರು ಎಲ್ಲೆಲ್ಲಿ ಈಗ ನನ್ನ ಭೇಟಿ ಮಾಡಿದ್ದಾರೆ, ಡಾಕ್ಟರ್ ಪರಮೇಶ್ವರ್ ಅವ್ರನ್ನ ಭೇಟಿ ಮಾಡಿದ್ದಾರೆ, ತಮ್ಮನ್ ಭೇಟಿ ಮಾಡಿದ್ದಾರೆ, ಪೊಲೀಸ್ ಅಧಿಕಾರಿಗಳನ್ನೆಲ್ಲ ಭೇಟಿ ಮಾಡಿದ್ದಾರೆ. ಇಷ್ಟಾದ್ರೂ ಶಾಸಕರಿಗೆ ನ್ಯಾಯ ಸಿಕ್ಕಲ್ಲ ಅಂದ್ರೆ ಇನ್ನೆಲ್ಲಿ ಹೋಗ್ಬೇಕು ಅವ್ರು ಹೇಳಿ? ನಾನು ಮಾನ್ಯ ಗೃಹ ಸಚಿವರು ಹೇಳ್ತೀನಿ, ಇಮಿಡಿಯೇಟ್ ಆಗಿ ಅವ್ರನ್ನೇ ಸಸ್ಪೆಂಡ್ ಮಾಡಿ, ಒಂದ್ ಮೆಸೇಜ್ ಅನ್ನ ಹೋಗ್ಲಿ, ಒಂದ್ ಮೆಸೇಜ್ ಹೋಗ್ಲಿ ಒಂದು.
ದಯಮಾಡಿ ಸಸ್ಪೆಂಡ್ ಮಾಡಿ.
ಆಮೇಲೆ ತನಿಖೆ ಮಾಡಿ ಬೇಕಾದ್ರೆ ಅವ್ನ್ ಅವ್ನ್ ಸರಿ ಇದ್ರೆ ಅಲ್ಲೇ ಹಾಕಿ ಡಾಕ್ಟ್ರೆ, ಅವ್ನ್ ಸರಿ ಇದ್ರೆ ಅಲ್ಲೇ ಹಾಕಿ ನೀವು. ಅವ್ನ್ ಇನ್ನೂ ಗೌರವ ಜಾಸ್ತಿ ಹಾಕಿ ಸರಿ ಇದ್ರೆ.
ಈಗ ತತ್ಕ್ಷಣ ಸಸ್ಪೆಂಡ್ ಮಾಡ್ಬೇಕು ಅವ್ರನ್ನ. ಹಂಡ್ರೆಡ್ ಪರ್ಸೆಂಟ್.
ಇಲ್ಲ, ಅವ್ನ್ ಇರೋದೇ ಇಲ್ಲ, ಮಟ್ಕ ದಂಧೆ ಬಾಜಿ ಹಾಕ್ತಾ ಇದ್ದಾನೆ, ಕೊಲೆ ಮೂರ್ ಕೊಲೆ ಆಗಿದೆ ಅವನ ಏರಿಯಾದಲ್ಲಿ, ಏನು ಕಣ್ಣು ಹಾರ್ಸಲ್ಲ.
ಶಾಸಕರಿಗೆ ಇಷ್ಟು ಅಗೌರವ ಆದ್ರೆ ಬೇರೆ ಹೆಂಗೆ ಕತೆ? ಹೌದೌದು, ಶರಣು ಪರ ನಾವು ಇದೀವಿ.
ರೇಪ್ ಕೇಸ್ ಆದ್ರೆ ನೋಡೋಣ, ಕರೆಕ್ಟ್ ಆಗಿ ಆಗಿದೆ ನೋಡ್ಕಮ್ಮ ಅಂತ ಹೇಳ್ತಾನೆ. ಇದೆಲ್ಲ ಏನು ನಮ್ಗೆ ಆದ್ರೆ ನಾಳೆ ನಾವು ಒಂದಲ್ಲ ಒಂದಿನ ವಿರೋಧ ಪಕ್ಷಕ್ಕೆ ಬರೋರೆ, ವಿರೋಧ ಪಕ್ಷ ಆಡಳಿತ ಪಕ್ಷ ಇರುವಂತದ್ದೇ.
ಶಾಸಕರಿಗೆ ಈ
ಅದು ಅಮಾಯಕರಾಗ್ಬಿಟ್ರೆ ನಾವು ಶಾಸಕರು ರಕ್ಷಣೆ ಮಾಡೋದಿಲ್ಲ
ಶಾಸಕರ ಸ್ವಾಭಿಮಾನ. ಮಾನ್ಯ ಮಂತ್ರಿಗಳು ಉತ್ತರ.
ಮಂತ್ರಿಗಳು.
ಮಾನ್ಯ ಅಧ್ಯಕ್ಷರೇ, ಒಂದು ಗೆಳೆಯ ಶರಣ್ಗೌಡ ಕಂದಕೂರಿಗೆ ನಾನು ಸಲಹೆ ಕೊಡ್ತಕ್ಕಂಥದ್ದು, ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು, ನೀವು ರಾಜೀನಾಮೆ ಕೊಡುವಂತ ಮಾತಾಡೋದು ಬೇಡ. ಒಬ್ಬ ಅಧಿಕಾರಿಗೋಸ್ಕರ ತಾವು ಶಾಸಕರು, ಸಾವಿರಾರು ಜನ ಮತದಾರರು ತಮ್ಮನ್ನ ಆರಿಸಿ ಇಲ್ಲಿ ಕಳಿಸಿದ್ದಾರೆ. ಒಬ್ಬ ಅಧಿಕಾರಿಗೋಸ್ಕರ ನಾನು ರಾಜೀನಾಮೆ ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಆಡೋದು ಬೇಡ. ಈ ಅಧಿಕಾರಿ ಯಾರಿದ್ದಾರೆ ಮಾನ್ಯ ಅಧ್ಯಕ್ಷರೇ, ಸಂಜೀವ್ ಕುಮಾರ್ ಅಂತಕ್ಕಂಥ ಒಬ್ಬ ಇನ್ಸ್ಪೆಕ್ಟರ್ ಗುರುಮಿಟ್ಕಲ್ ಪೊಲೀಸ್ ಠಾಣೆಯಲ್ಲಿ, ಅವರಿಗೆ ಈಗಾಗಲೇ ನಾವು ನೋಟಿಸ್ ಕೊಟ್ಟಿದ್ದೇವೆ. ಕರ್ನಾಟಕ ರಾಜ್ಯ ಪೊಲೀಸ್ ಶಿಸ್ತು ನಡವಳಿಕೆಗಳ ಅಡಿಯಲ್ಲಿ ಅವರಿಗೆ ನೋಟಿಸ್ ಕೊಟ್ಟಿದ್ದೇವೆ. ಆ ನೋಟಿಸ್ ಈಗೇನು ಅವರು ರಿಪ್ಲೈ ಕೊಡ್ತಾರೆ, ಅದರ ಆಧಾರದ ಮೇಲೆ ಮುಂದಿನ ಕ್ರಮ ತಗೊಳ್ತೇವೆ. ಯಾವುದೇ ಕಾರಣಕ್ಕೂ ನಿಮಗೆ ತೊಂದರೆ ಆಗೋ ರೀತಿನಲ್ಲಿ ಆ ಅಧಿಕಾರಿ ತೊಂದರೆ ಮಾಡುವಂತ ರೀತಿನಲ್ಲಿ ಮಾಡೋದಕ್ಕೆ ಬಿಡೋದಿಲ್ಲ. ಅವರು ಖಂಡಿತವಾಗಿ ನಮ್ಗೇನು ಈ ಶಿಸ್ತಿನ ಇದರಲ್ಲಿ ನಾವು ನೋಟಿಸ್ ಕೊಟ್ಟಿದ್ದೇವೆ, ಅವರ ಉತ್ತರ ಕೊಟ್ಟ ಮೇಲೆ ನಮಗೂ ಕೂಡ ಇಲಾಖೆಯಿಂದ ಮಾಹಿತಿಗಳನ್ನು ಸ್ವಲ್ಪ
ಸನ್ಮಾನ್ಯ ಆಗಿ ಹೆಚ್ಚು ಕಮ್ಮಿ ಹತ್ತತ್ರ ಒಂದು ತಿಂಗಳಿಂದ ಬಂತು.
ದಯಮಾಡಿ ಅಂತವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ಳದಿದ್ರೆ ಬೇರೆಯವರು ಅದಕ್ಕೆ ಇದೇ ತರ ಆಗತ್ತೆ ಎಲ್ಲಾ ಕ್ಷೇತ್ರದಲ್ಲೂ.
ಕೇಳಿ, ಮುಂದಕ್ಕೆ ಕೇಳಿ ಅಪ್ಪ, ಮುಂದಕ್ಕೆ ಕೇಳಿ.
ದಯಮಾಡಿ ಪೊಲೀಸರ ಮೇಲೆ ಒಂದು ನಂಬಿಕೆ ಇದೆ, ಹಾಳಾಗ್ತದೆ.
ಅವರು ರಿಪ್ಲೈ ಬಂದ ಮೇಲೆ ನಾವು
ದಯಮಾಡಿ ಗೃಹ ಸಚಿವರು ದಯಮಾಡಿ ತಕ್ಕ ಪಾಠ.
ಉತ್ತರ ಕಂಪ್ಲೀಟ್ ಆಗಲಿ, ಕೂತ್ಕೊಳ್ಳಿ. ದಯವಿಟ್ಟು ಈ
ಕ್ಲಾರಿಫಿಕೇಶನ್ ಕೇಳಿ.
ಅವ್ರನ್ನ ಸಸ್ಪೆಂಡ್ ಮಾಡಿ, ಆಮೇಲೆ ನೀವು ವರದಿ ತರಿಸ್ಕೊಂಡು ಅದ್ರ ಮೇಲೆ ನೀವು ಅದನ್ನ ಮಾಡಿ.
ಕ್ಲಾರಿಟಿ ಉತ್ತರ ಕೊಡ್ಲಿ ಉತ್ತರ ಕೊಡ್ಲಿ ಕಂಪ್ಲೀಟ್ ಮತ್ತೆ ಕೇಳಿ ಉತ್ತರ ಕೊಡಲು
ಅಮಾನತಲ್ಲಿ ವರದಿ ತರಿಸ್ಕೊಂಡು ಆಮೇಲೆ ಅದನ್ನ
ಆಯ್ತು, ಕಂಪ್ಲೀಟ್ ಆಗ್ಲಿ. ಉತ್ತರ ಕಂಪ್ಲೀಟ್ ಆಗ್ಲಿ.
ಮಾಡ್ದಂಗ್ ಆಗ್ಲಿಲ್ವೇ?
ಉತ್ತರ ಕಂಪ್ಲೀಟ್ ಆಗ್ಲಿ.